ಹಾಗೂ ಎಲ್ಲ ಯುವಕ ಮಿತ್ರರು ಸೇರಿ ಅವರಿಗೊಂದು ಸನ್ಮಾನ ಮಾಡುವ ಮುಖಾಂತರ ಅವರನ್ನ ನಾವು ಗೌರವಿಸೋಣ. ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ಗೌರವಿಸೋಣ. ಬನ್ನಿ, ಒಂದು ಜೋರಾದ ಚಪ್ಪಾಳೆ. Thank you ಪುಟ್ಟ.
ಸುಮ್ಮನಿರಮ್ಮ.
Oopsie.
So time ಒಂದು ಹತ್ತೂವರೆ ಹನ್ನೊಂದು ಗಂಟೆ, ಹತ್ತೂವರೆ ಹತ್ತು ಮುಕ್ಕಾಲು ಆಗ್ತಿದೆ. ಎಲ್ಲ ಲಂಚಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ರೆಡಿ ಆದೆ ಆಫೀಸ್ಗೆ ಹೋಗೋಣ ಅಂತ, ಬಟ್ ಹೋಗ್ತಿಲ್ಲ. ಅದಕ್ಕೆ ಎಷ್ಟೊಂದು ರೆಡಿ ಆಗಿರೋದು. ಮನೇಲಿರೋಕ್ಕೆ ನಾನು ಯಾವತ್ತೂ ಇಷ್ಟು ರೆಡಿ ಆಗಲ್ಲ, ಆಬ್ವಿಯಸ್ಲಿ ನಿಮಗೆಲ್ಲ ಗೊತ್ತಿರೋದೆ. ಸೊ ಅಡುಗೆ ಫಿನಿಶ್ ಮಾಡ್ಕೊಂಡು ಬಿಡೋಣ. ಟೂ ತ್ರೀ ಡೇಸಿಂದ ವ್ಲಾಗ್ ಮಾಡೋಕ್ಕೆ ಟೂ ತ್ರೀ ಡೇಸಿಂದ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, because ಕೆಲಸ, ಹಾಂ ಸ್ವಲ್ಪ ಕುಕ್ಕಿಂಗ್ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ. ಏನಕ್ಕೆ ಅಂತ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ ನಿಮಗೆ. ಇವಾಗ ಸದ್ಯಕ್ಕೆ ಲಂಚ್ ಪ್ರಿಪೇರ್ ಮಾಡೋಣ, ಮುಂದಿನ ಕೆಲಸ ಮುಂದಕ್ಕೆ ನೋಡ್ಕೊಳ್ಳೋಣ. ಡಿ ವಿ ಅವರೆಲ್ಲ ಡಿ ವಿ ಅವ್ರು ಆಚೆ ಹೋಗಿದ್ದಾರೆ, ಅತ್ತಿನೂ ಇಲ್ಲ, ಅತ್ತಿನೂ ಸ್ಕೂಲ್ಗೆ ಹೋಗಿದ್ದಾನೆ. ನಾನು ಒಬ್ಬಳೇ ಇವಾಗ ಮನೆಯಲ್ಲಿ. ಸೊ ಹಾಗಲ್ಕಾಯಿ and also sambar is what I am making today. So lunch prep ಎಲ್ಲ ಆದಮೇಲೆ ಒಂದು ವೆಡ್ಡಿಂಗ್ ಇತ್ತು ಕ್ಲೋಸ್ ಫ್ರೆಂಡ್ದು, ಅದಕ್ಕೋಸ್ಕರ ಗಿಫ್ಟ್ ತೊಗೊಳಕ್ಕೆ ಆಚೆ ಹೋಗಿದ್ದೆ ನಾನು. ಗಿಫ್ಟ್ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. Almost day in my life ಅನ್ನೋ ಥರ ವೀಡಿಯೋ ಆಗೋಯ್ತು ಇವತ್ತು. ಹೌದು, ವಿಡಿಯೋ ಇಷ್ಟ ಆಗ್ತಿದೆ ಅನ್ಕೊತೀನಿ. ಏನು ಸಿಲ್ವರಲ್ಲಿ ಪ್ಯಾಕ್ ಮಾಡಿಸಿದ್ದು ನಾನಿಲ್ಲಿ. Kian, you had food?
No. Change ಮಾಡಿಲ್ಲ, ಇದೇ ಹಾಕೊಂಡು
ಯಾಕಂದರೆ ಅವನು ನೀನು ಅವ್ನು ನಿಂತ್ಕೊ, ಒಂದೇ ಇಟ್ಟಿದ್ದೀನಿ ನೋಡೋಣ. ಇವಾಗ ಕಮ್ಮಿ ಮಾಡಿದ್ರು. ಇಲ್ಲ, ಅವ್ರು ಅದಕ್ಕೇನೋ ಕಣ ಹೊಡಿತಾ ಇರ್ತಾರೆ.
ನಮ್ಮ ಅಳಿಯ ಮಗಳು.
ಇಲ್ಲ ಇಲ್ಲ.
ಅವರಿಗೆ ಒಂದು ಜೋರದ ಚಪ್ಪಾಳೆಯೊಂದಿಗೆ ನಾವು ಅವರನ್ನ ಸ್ವಾಗತ ಮಾಡೋಣ. ದಯಮಾಡಿ ಒಂದು ಜೋರಾದ ಚಪ್ಪಾಳೆನ ಕೊಡಬೇಕು. ಯಾಕೆಂದ್ರೆ ನೀವೆಲ್ಲರೂ ಮಹಾಲಕ್ಷ್ಮಿನ ನೋಡೋದಕ್ಕೆ ಬರೋನಡಿಗೆ ಹೋಗ್ಬೇಕಿತ್ತು. ಆ ತಾಯಿ ಜಗನ್ಮಾತೆ ಮಹಾಲಕ್ಷ್ಮಿ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದಾಳೆ. ಇದಕ್ಕೆ ಕಾರಣಕರ್ತರಾದಂತಹ ತಂಡದ ಎಲ್ಲ ಸದಸ್ಯರಿಗೂ ತಾಯಿ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತಾ, ಹಾಗೆ
ಆ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದೀಪಕ್ ಅಂತ. ಸೊ ನನ್ನ ಡಿ ವಿ ಅಂತ ಕರೀತಾರೆ ಎಲ್ಲರೂ. ಸೊ ಇಲ್ಲಿ ಆ, ನನ್ನ ಇನ್ವೈಟ್ ಮಾಡಿದಂಥ ಸುರೇಶ್ ಅಣ್ಣ ಅವ್ರಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತರು, ಫ್ಯಾನ್ಸ್ಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮದು ಏನಂದರೆ ಮನೋರಂಜನೆ ಫೀಲ್ಡ್, ಎಂಟರ್ಟೈನ್ಮೆಂಟ್ ಫೀಲ್ಡ್. ಸೊ ಬೇರೆ ಥರ ಯಾವುದು ಕೊಡುಗೆ ನಮ್ಮಿಂದ ಇನ್ನೂ ಇನ್ನೂ ಆಗಿಲ್ಲ ಸೊಸೈಟಿಗೆ. ಸೊ ನಮ್ಮ ಕೆಲಸ ಏನು? ಜನರನ್ನ ಎಂಟರ್ಟೈನ್ ಮಾಡೋದು. ಸೊ ಖಂಡಿತ ಇನ್ನು ಮುಂದೆನೂ ಇದೇ ಥರನೇ ಎಂಟರ್ಟೈನ್ ಮಾಡ್ತಾ ಇರ್ತೀನಿ ನಿಮ್ಮನ್ನು. ಒನ್ಸ್ ಅಗೇನ್ ತುಂಬ ತುಂಬ thanks ಇಲ್ಲಿ ಕರೆದಿದ್ದಕ್ಕೆ. ನಿಮ್ಮ ಪ್ರೀತಿ ಮತ್ತು ಅಭಿಮಾನ ನನಗೆ ತುಂಬ ತುಂಬ ಖುಷಿ ಕೊಡ್ತಿದೆ. ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ಆ, ಆ, ಲಕ್ಷ್ಮಿ ಅವರ ಲಕ್ಷ್ಮೀ ದೇವರ ಸನ್- ಸನ್ನಿಧಿಯಲ್ಲಿ ನಿಮ್ಮನ್ನೆಲ್ಲ ಮೀಟ್ ಮಾಡ್ತಾ ಇರೋದಕ್ಕೆ. ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ for the whole team. Thank you.
ಹೇಳಿರುವಂತಹ ದೀಪಕ್ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ತಂಡದ ವತಿಯಿಂದ ತಂಡದ ಅಧ್ಯಕ್ಷರು ಸುರೇಶ್ ಹಾಗೂ ಎಲ್ಲ ಯುವಕ ಮಿತ್ರರು ಸೇರಿ ಅವರಿಗೊಂದು ಸನ್ಮಾನ ಮಾಡುವ ಮುಖಾಂತರ ಅವರನ್ನ ನಾವು ಗೌರವಿಸೋಣ. ನಿಮ್ಮೆಲ್ಲರ ಒಂದು ಜೋರದ ಚಪ್ಪಾಳೆಯೊಂದಿಗೆ ಅವ್ರನ್ನ ಗೌರವಿಸೋಣ. ಬರ್ರಿ ಒಂದು ಜೋರದ ಚಪ್ಪಾಳೆ. Thank you ಪುಟ್ಟ, thank you, thank you, thank you, thank you. ಇದು ಬೆಂಗಳೂರಿನ ಕಾರ್ಯಕ್ರಮ ಯಾವುದೇ ಇರಲಿ, ಸಂಗೀತ ಮಾತ್ರ ನಮ್ದಿರ್ಲಿ ಅಂತ ಕೇಳ್ಕೊಳ್ತಾ, ಇದು ದಾಸರಳ್ಳಿಯ ಮೆಟ್ರೋ ಸ್ಟೇಷನ್ ಮುಂಭಾಗ ಇರುವಂತಹ ಸಂಗೀತ ಶಾಲೆ. ನಿಮಗೆ ಯಾರಿಗಾದ್ರೂ ಕೂಡ ಸಂಗೀತ ಅಭ್ಯಾಸ ಮಾಡೋರಿರ್ಲಿ, ಇಲ್ಲ ಫಿಲಿಂ ಸಾಂಗ್ಸ್ ಹಾಡುವಂತಹ ಅಭ್ಯಾಸಗಳು, ಮಕ್ಕಳಿರ್ಲಿ ದೊಡ್ಡವರಿರ್ಲಿ ಕಲಿಕೆ ಬೇಕು ಅನ್ನೋದಾದ್ರೆ ದಯಮಾಡಿ ನಮ್ಮ ತಂಡನ ಸಂಪರ್ಕಿಸಿ. Eight zero five zero five double eight four six three ಇದು ನಮ್ಮ ನಂಬರ್. ದಯಮಾಡಿ ಒಮ್ಮೆ ಸಂಪರ್ಕಿಸಿ ಅಂತ ಕೇಳ್ಕೊಳ್ತಾ, ಇದೇ ದಾಸರಳ್ಳಿಯ.
ಹಾಗೆ ಶ್ರೀಮತಿ ತೇಜಸ್ವಿನಿ ಮೇಡಮ್ ಅವ್ರಿಗೂ ಕೂಡ ತಂಡದ ವತಿಯಿಂದ ಅಭಿನಂದಿಸಲಾಗುತ್ತಾ ಇದೆ. ಅವರನ್ನ ಗೌರವಿಸುವ ಮುಖಾಂತರ ಒಂದು ದಯಮಾಡಿ ಒಂದು ಎಲ್ಲ ಹೆಣ್ಮಕ್ಳು ಅವರಿಗೆ ಒಂದು ಜೋರ ಚಪ್ಪಳ ಕೊಟ್ಟು ಅವರಿಗೆ ಗೌರವ ಸಮರ್ಪಣೆ ಮಾಡಿಸೋಣ. ದಯಮಾಡಿ ಯುವಕ ಮಿತ್ರರು ಸ್ವಲ್ಪ ಜಾಗ ಬಿಟ್ಕೊಡಿ. ವೇದಿಕೆ ಮೇಲೆ ಯಾರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಲಿ. ಸ್ವಲ್ಪ ಹಂಗೆ ಹಿಂದೆ ಮುಂದೆ ಸರ್ಕೊಳ್ಳಿ. ಇದು ಬಿ ಸುರೇಶ್ ಅವರು ಪ್ರಥಮ ಬಾರಿಗೆ ತಾಯಿ ಜಗನ್ಮಾತೆ ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಿಯವರನ್ನ ಈ ಗ್ರಾಮಕ್ಕೆ ಕರೆಸಿದ್ದಾರೆ. ಇನ್ನ ಕೆಲವೇ ಕ್ಷಣಗಳಲ್ಲಿ ಖ್ಯಾತ ಚಲನಚಿತ್ರ ನಟರು, ಹಾಸ್ಯ ಕಲಾವಿದರು ಆದಂತಹ ಮೂಗು ಸುರೇಶ್ ಹಾಗೂ ಸಾಕಷ್ಟು ಜನ ಚಲನಚಿತ್ರ ನಟಿಯರು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಅವರನ್ನ ಬರ್ಮಾಡ್ಕೊಳ್ಳುವ.
ತಗೊಂಬಿಡ್ಲಿ.
ತಗೊಂಬ ತಗೊಳ್ಳಿ. ಓಕೆ ಪ್ರಿಯಾಂಕ, ಅಲ್ಲಿ ಓಕೆ ಮುಂದೆ
ಹಾಂ, ಇಲ್ಲ ಇಲ್ಲ,
ಹೋಗಿ ಎರಡೂವರೆ ಅವರ್ ಬೇಕು ಇಲ್ಲಿಂದ ಹೋಗ್ಬೇಕು. ದೂರ ಇದೆ, ಸಿಕ್ಕಾಪಟ್ಟೆ ಟ್ರಾಫಿಕ್.
ನಾವು ವರ್ಷ ವರ್ಷ ಇಲ್ಲಿ ಮಾಡ್ತಿದ್ವಿ ಆರ್ಕೆಸ್ಟ್ರಾ, ಮಹೇಂದ್ರ ಬ್ಲಾಕ್ ನಾವು ಓಡ್ತಿದ್ವಿ.
ಬಿಡ.
ಈ ವರ್ಷ ನ್ಯಾಷನಲ್ ಕಾಲೇಜ್ ಆಡಿಸ್ಬೇಕು.
ಹಾಂ ಬಂಗಾರಿ, ಏ ಡೋರ್ ಹಾಕು, ಅದೇ ಡೋರ್ ಹಾಕು, ಅಲ್ಲಿ ಗಾಡಿಗಳು ಬರ್ತಾ ಇರುತ್ತೆ. ಹ್ಞೂ ಕೊಡ. ಮುಂದೆ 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 ಮುಂದೆ
ಅಭಿ, ಹಿಂದೆ ಬಾ, ಹಿಂದೆ ಬಾ, ನಂಗೆ ಕಾಣಿಸಲ್ಲ.
ಒಂದು ನಿಮಿಷ. ಅದೇ ಬಾಯಿ ಹೇಳ್ಬೇಕು, ಎಲ್ಲರೂ ಬಾಯಿ ಹೇಳ್ದಾಗ. ಹುಷಾರು, ಪಾಪ ದೂರವರೆಗೂ ಬರ್ತಾವ್ರು ಬಿಡಕ್ಕೆ.
ಇದು ಒನ್ ವೇನಾ ಇದು? ಇಲ್ಲ ಅಲ್ಲ
ಇಲ್ಲ ಇಲ್ಲ, ಹೋಗ್ಬೋದು. ಯಾವ ರೋಡಲ್ಲಿ ಹೋಗ್ತೀರಿ ರಿಟರ್ನ್ ಇವಾಗ?
ಸರ್, ಹಿಂಗೆ ಇದು ಒನ್ ವೇನಿಲ್ಲ, ಹೋಗ್ಬೋದು.
ಹಾಂ, ಇದೇ ರೋಡಲ್ಲಿ ಹೋಗ್ಬೋದು.
ಸರಿ ಸರಿ ಸರಿ.
ಹಿಂಗೆ ಹಿಂಗೆ ಹೋಗ್ಬೋದು. ಅಲ್ಲಿ ನೋಡೋ, ಹಿಂದೆ ನೋಡೋ, ಹಿಂದೆ ನೋಡೋ, ರೋಡ್ ನೋಡೋ.
ಇವರು ಡ್ಯಾಡಿ ನೋಡ್ತಾ ಇದ್ದಾರೆ ಆ್ಯಕ್ಚುಲಿ. ಈ ಡ್ಯಾಡಿ ಎತ್ತಬೇಕು Deepu.
Okay bro, okay,
Bye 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 ಏ thank you, bye bye.
Okay bye. Okay okay Linganna ಬರಲಾ? ಓಕೆ.
ಆ ಕಡೆ ತಗೊಂಡ್ಬಿಡಿ.
ಅದೇ ಅದೇ ಅದೇ.
ಬಾಯ್ ಬಾಯ್ ಬಾಯ್.
ಗಾಡಿ ವಿಪರೀತ.
ಹ್ಞೂ, ಇಲ್ಲಾಂದ್ರೆ ಆಗಲ್ಲ ಹೋಗಿ.
Okay, thank you, bye.
ಸ್ಟೋರಿಲಿ ಏನಾದ್ರು ಹಾಕ್ಬಿಟ್ಟಿದ್ರೆ ಯಪ್ಪ.
ಅದಕ್ಕೆ ಹಾಕಿಲ್ಲ ನಾವೆಲ್ಲೂ.